ಅಂಕೋಲಾ ತಾಲೂಕಿನ ಡೋಂಗ್ರಿ ಗ್ರಾಮ ಪಂಚಾಯತ್ನ ಹಳವಳ್ಳಿಯ ಮಳಗಾವ್ನ ರೈತರೋರ್ವರ ತೋಟದಲ್ಲಿ ಬೃಹತ್ ಗಾತ್ರದ ಕಾಳಿಂಗ ಸರ್ಪವೊಂದು ಕಾಣಿಸಿಕೊಂಡು ಮನೆಯವರನ್ನ ಮತ್ತು ಸ್ಥಳೀಯರನ್ನ ಆತಂಕಕ್ಕೀಡು ಮಾಡಿತು. ಅಂಕೋಲಾ ತಾಲೂಕಿನ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳವಳ್ಳಿ ಸಮೀಪದ ಮಳಗಾಂವ್ನಲ್ಲಿ ವ್ಯಕ್ತಿಯೋರ್ವನ ಅಡಿಕೆ ತೋಟದಲ್ಲಿ ಆಗಾಗ ಕಾಣಿಸಿಕೊಂಡು ನಂತರ ನೀರಿನ ತೊರೆ ಅಥವಾ ಕಲ್ಲಿನ ಪೊಟರೆ ಬಳಿ ಅವಿತು ಮರೆಯಾಗುತ್ತಿದ್ದ ಭಾರೀ ಗಾತ್ರದ ಕಾಳಿಂಗ ಸರ್ಪ ತೋಟದ ಮಾಲೀಕರ ಕುಟುಂಬ ಹಾಗೂ ಸ್ಥಳೀಯರಲ್ಲಿ ಆತಂಕ ಮೂಡಿಸಿತ್ತು. ಸ್ಥಳೀಯ ನಿವಾಸಿ ಸಂತೋಷ್ ಭಟ್ ಎಂಬುವರ ಮನೆಯ ತೋಟದ ಬಳಿ ಕಾಳಿಂಗ ಸರ್ಪ ಕಂಡು ಬಂದಿರುವ ವಿಷಯವನ್ನ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರಿಗೆ ಕರೆ ಮಾಡಿ ತಿಳಿಸಲಾಗಿತ್ತು. ಸ್ಥಳಕ್ಕೆ ಬಂದ ಮಹೇಶ್ ನಾಯ್ಕ್ ಅವರು ಸುಮಾರು ಎರಡು ಮೂರು ತಾಸುಗಳ ಕಾಲ ಕಾರ್ಯಾಚರಣೆ ನಡೆಸಿ ಸುಮಾರು ಹದಿನಾಲ್ಕು ಅಡಿ ಉದ್ದವಿರುವ ಭಾರೀ ಗಾತ್ರದ ಕಾಳಿಂಗವನ್ನ ಯಶಸ್ವಿಯಾಗಿ ಹಿಡಿದು ಸ್ಥಳೀಯರ ಆತಂಕವನ್ನ ದೂರ ಮಾಡಿದ್ದರು. ತಂದೆಯ ಜೊತೆ ಮಗ ಗಗನ್ ನಾಯ್ಕ್ ಕೂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಕೈಜೋಡಿಸಿ ಗಮನ ಸೆಳೆದರೆ, ಸ್ಥಳೀಯರಾದ ತುಳಸಿದಾಸ್, ಗಂಗಾಧರ್ ಸಿದ್ದಿ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಗುರುನಾಥ್ ಈಟಿ, ಎಂಡಿ ಅಂಕ್ಲಿ, ವಿಠಲ್, ಉಮೇಶ್ ನಾಯ್ಕ್ ಮತ್ತಿತರರು ಸಹಕರಿಸಿದ್ದರು. ನಂತರ ಅರಣ್ಯ ಇಲಾಖೆಯವರ ಜೊತೆಗೂಡಿ ಕಾಳಿಂಗ ಸರ್ಪವನ್ನ ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬರಲಾಗಿದೆ. ಈವರೆಗೆ ಮಹೇಶ್ ನಾಯ್ಕ್ ಅವರು ಹದಿನೈದು ಕಾಳಿಂಗ ಸರ್ಪವನ್ನ ಸಂರಕ್ಷಣೆ ಮಾಡಿದಂತಾಗಿದ್ದು ಸ್ಥಳೀಯರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಅಡಿಕೆ ತೋಟದಲ್ಲಿ ಕಾಣಿಸಿಕೊಂಡು ಮಾಲಕರ ಕುಟುಂಬ ಹಾಗೂ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದ್ದ ಸುಮಾರು ಹದಿನಾಲ್ಕು ಅಡಿ ಉದ್ದದ ಭಾರೀ ಗಾತ್ರದ ಕಾಳಿಂಗ ಸರ್ಪವನ್ನ ಹಿಡಿದು ರಕ್ಷಣೆ ಮಾಡುವ ಮೂಲಕ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಸ್ಥಳೀಯರ ಆತಂಕ ದೂರ ಮಾಡಿದರು. ತನ್ನ ತಂದೆಯ ಜೊತೆ ಗಗನ್ ನಾಯ್ಕ್ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಕೈಜೋಡಿಸಿ ಗಮನ ಸೆಳೆದರು.
ಆಚೆ ಹೋಗು, ಹ್ಞೂ, ಆಚೆ ಹೋಗು. ನೀ ಹಂಗೆ ಹೋಗು, ಆ ಸೈಡ್. ಹಾಂ, ಆ ಸೈಡ್ ಬೇಡ, ಆ ಸೈಡ್ ಬೇಡ. ಹಾಂ ಹಾಂ ಹಾಂ, ಬಿಡು ಬಿಡು ಬಿಡು, ಒಂದು ನಿಮಿಷ. ಇತ್ತಾಗಿರ್ಬೇಕು ಚೀಲ
ಸಮುದ್ರದ ಅಲೆ ಬಿದ್ದಂಗ ಆಗ್ತದೆ ಸೌಂಡ್ ಅದ್ರದ್ದು.
ಬಿಡ್ತಗ. ಹ್ಞೂ, ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಈ ಸೈಡ್ ಬಿಡಿ. ಕಾಲು ಕಾಲು ತೆಗಿ, ಕಾಲು ತೆಗಿ, ಕಾಲು ತೆಗಿ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಮುಂದೆ ಹೋಗ್ಬೇಡ ನೀನು. ಹೋಗಿ ಹೋಗ್ತಾ ಇಲ್ಲ, ಹಂಗೆ ಬಿಡಿ, ಹಂಗೆ ಬಿಡಿ. ಹಾಂ.
ಚೀಲ ಚೀಲಕ್ಕೆ ಬತ್ಲದೀಗ ಒಪ್ಪುದೇ ಬದಿಗೆ ನೀರು.
Canara Plus News, Ankola.